ನಿಮ್ಮ ನಾನು ನಿಮ್ಮ ಪಾತ್ರ ಭಾಳ ಮುಖ್ಯ. ಇವತ್ತು ಮೊದಲನೇದಾಗಿ ಹೇಳೋದಾದರೆ, ಇವತ್ತು ರೈತರ ದಿನಾಚರಣೆ, ಕಿಸಾನ್ ದಿವಸ. ತಮಗೆಲ್ಲ ಗೊತ್ತಿದ್ದಂಗೆ ಚರಣ್ ಸಿಂಗ್ ಮಾಜಿ ಪ್ರಧಾನಿಯವರ ಒಂದು ನೆನಪಿಗೋಸ್ಕರ ಅವರು ಹುಟ್ಟಿದ ದಿನವನ್ನು ನಾವು ರಾಷ್ಟ್ರೀಯ ರೈತರ ದಿವಸವಾಗಿ ಇವತ್ತು ಆಚರಣೆ ಆಗ್ತಾ ಇದೆ. ಈ ರೈತರ ದಿನನ ನಾವು ಆ ರೈತರ ಬದುಕನ್ನು ಹೇಗೆ ನಾವು ಹಸನ ಮಾಡ್ಬೋದು, ಬದಲಾವಣೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಂದು ಗುರಿ ಆಗಬೇಕಾಗ್ತದೆ. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ ತಾವೆಲ್ಲ ಕೇಳಿದ್ದೀರಾ. ಕೃಷಿ ಒಂದು ಇಲ್ಲದೆ ಹೋದರೆ ಏನೂ ನಡೆಯಲ್ಲ ಪ್ರಪಂಚದಲ್ಲಿ. ಏನಿಲ್ಲದೆ ನಡೆಯುತ್ತೆ, ಆಹಾರ ಬೇಕೇ ಬೇಕು. ಇವತ್ತು ಕೃಷಿಯಿಂದಲೇ ನಮಗೆ ಆಹಾರ ಇರ್ಬೋದು, ಪಶುಆಹಾರ ಇರ್ಬೋದು, ಪಶುಗಳಿಗೆ ಮತ್ತು ನಾವು ತೊಡುವಂಥ ಬಟ್ಟೆ ಇರ್ಬೋದು, ಪೇಪರ್ ಇರ್ಬೋದು, ಮತ್ತು ಮುಂದಿನ ದಿನಗಳಲ್ಲಿ ಪೆಟ್ರೋಲು, ಡೀಸೆಲು, ವಿದ್ಯುತ್ ಶಕ್ತಿ, ಈ ಮೂರು ಬರೋದು ಕೃಷಿಯಿಂದಲೇ. ಹಾಗೆ ಕೃಷಿಗೆ ಸಾಕಷ್ಟು ಇದೆ. ಮತ್ತು ನಮ್ಮ ಭಾರತ ದೇಶ ಒಂದು ವೈವಿಧ್ಯಮಯವಾದಂಥ ಮಣ್ಣಿನ ಗುಣ, ಹವಾಗುಣ ಹೊಂದಿದೆ. ಈ ವೈವಿಧ್ಯಮಯವಾದ ಮಣ್ಣಿನ ಗುಣ ಮತ್ತು ಸೂಕ್ತವಾದ ವಾತಾವರಣ ಇರೋದು ನಮ್ಮಲ್ಲಿ. ಬೇರೆ ಏನು ಅಭಿವೃದ್ಧಿ ರಾಷ್ಟ್ರ ಅಂತೀವಿ ನಾವು, ಅದರಲ್ಲಿ ಇಷ್ಟು ಸೂಕ್ತವಾದ ದಿನಗಳಿಲ್ಲ. ಅಲ್ಲಿ ಕೇವಲ ಮೂರು ತಿಂಗಳು, ಆರು ತಿಂಗಳು ಒಳ್ಳೆಯ ವಾತಾವರಣ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಒಂದು ದೇಶಕ್ಕೆ ಸಾಕಷ್ಟು ಅವಕಾಶ ಇದೆ. ಈ ಒಂದು ರೈತರ ದಿವಸ ದಿವಸ ಹೇಗೆ ರೈತರ ಬದುಕು ಹಸನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ಬಂದಾಗ, ತಮಗೆಲ್ಲ ತಿಳಿದಿರುವಂತೆ ಈಗಾಗಲೇ ಹಳ್ಳಿಗಳಲ್ಲಿ ಕೃಷಿಯನ್ನು ಅವಲಂಬ ಇದು ಮಾಡೋದಂಥವ್ರು ಕಡಿಮೆ ಆಗ್ತಾ ಹೋಗ್ತಿದ್ದಾರೆ, ಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ. ಈಗಾಗಲೇ ಪಟ್ಟಣಗಳಲ್ಲಿ ಭರ್ತಿಯಾಗಿ ಜನಗಳು ಮತ್ತೆ ಅಲ್ಲಿ ವಾತಾವರಣ ನಿಮಗೆಲ್ಲ ಗೊತ್ತಾಗಿದೆ. ಈಗ ಡೆಲ್ಲಿ ಆಗಿದೆ, ಮುಂದೆ ಬೆಂಗಳೂರು ಆಗುತ್ತೆ. ಡೆಲ್ಲಿನ ವಾತಾವರಣ ನಿಮಗೆಲ್ಲ ಗೊತ್ತಿದೆ, ಎಷ್ಟು ಪೊಲ್ಯೂಟ್ ಆಗಿದೆ, ಜನ ಉಸಿರಾಡೋಕ್ಕೂ ಕಷ್ಟ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ಹಳ್ಳಿಯರ ಬದುಕನ್ನು, ಹಳ್ಳಿಗಳ ರೈತರ ಬದುಕನ್ನು ಹಸನ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ವಿಶ್ವವಿದ್ಯಾಲಯಗಳಾಗಲಿ ಪಡೆದಂಥ ಮಾಡಿದಂಥ ಮಾಹಿತಿನ ತಮ್ಮ ಮುಖಾಂತರ ಅವರಿಗೆ ನಾನು ಹಂಚಬೇಕಾಗ್ತದೆ. ಇದರಲ್ಲಿ ಮೊದಲನೇ ಸಮಸ್ಯೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಈಗ ಪ್ರತಿ ಹಳ್ಳಿನಲ್ಲಿ ಮೂವತ್ತರಿಂದ ನಲವತ್ತು ಜನ ಯುವಕರು ಮದುವೆ ಆಗ್ತಾಯಿಲ್ಲ. ನಾವು ಅದನ್ನು ಲೆಕ್ಕ ಹಾಕಿ ಇನ್ನು ಇಪ್ಪತ್ತು ವರ್ಷಕ್ಕೆ ಹೋದರೆ ಹಳ್ಳಿನಲ್ಲಿ ಎರಡು ಕುಟುಂಬ ಉಳ್ಕೋಬೋದು ಅಷ್ಟೆ, ಒಂದು ಅಥವಾ ಎರಡು ಕುಟುಂಬ ಉಳ್ಕೋಬೋದು. ಈ ನಿಟ್ಟಿನಲ್ಲಿ ಮುಂದೆ ವ್ಯವಸಾಯ ಏನಾಗ್ತದೆ ಅನ್ನೋದು ಯೋಚನೆ ಮಾಡಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿ ಏನು ಮಾಡ್ಬೋದು ಅನ್ನೋದು ಒಂದು ಭಾಳ ಜ್ವಲಂತ ಸಮಸ್ಯೆ. ಹಾಗಾಗಿ ರೈತರಲ್ಲಿ ಏನಾಗಿದೆ ಅಂದರೆ, ವ್ಯವಸಾಯ ನಷ್ಟ ಅನ್ನೋಕ್ಕಿಂತನೂ ವ್ಯವಸಾಯವನ್ನು ಸರಿಯಾದ ರೀತಿಯಲ್ಲಿ ನಾವು ಅಳವಡಿಸ್ಕೊಂಡು ಮಾಡಬೇಕಾಗುತ್ತೆ. ಅದಕ್ಕೆ ನಾನು ತಮ್ಮ ಮೂಲಕ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ವ್ಯವಸಾಯನ ನಾವು ಮಾಡುವಾಗ ತಮ್ಮಲ್ಲಿರೋ ಸಂಪತ್ತೇನಿದೆ ಅದನ್ನು ಸರಿಯಾಗಿ ಬಳಸ್ಕೋಬೇಕು.
ತಮ್ಮಲ್ಲಿರೋ ಸಂಪತ್ತಂದರೆ ಸಾವಯವ ಏನು ಗೊಬ್ಬರ ತಯಾರಿಕೆನ ತಾವೇ ಮಾಡ್ಕೋಬೋದು. ಅಲ್ಲಿ ಬೆಳೆದಂಥ ಕಳೆ ಗಿಡಗಳನ್ನ ಮತ್ತು ಕೆರೆಯಲ್ಲಿ ಇರುವಂಥ ಹೂಳನ್ನ ಎತ್ಕೊಳ್ಳೋದು, ಕೆಮ್ಮಣ್ಣನ್ನು ಹೊಡ್ಕೊಳ್ಳೋದು, ಈ ರೀತಿ ಸ ತಮ್ಮಲ್ಲಿರೋ ಬದುಕನ್ನು ಅವ್ರು ಮಾಡ್ಕೋಬೇಕು. ಮಾಡಿ ಅವರು ಜೀವನವನ್ನು ಸುಧಾರಿಸ್ಕೊಳ್ಳೋದು ಒಂದು ಹಂತದಲ್ಲಿ. ಸಮ ಅಂದರೆ ಸಂಪತ್ತನ್ನು ಬಳಸ್ಕೊಳ್ಳೋವಂಥದ್ದು, ತಮ್ಮಲ್ಲಿರೋ ಸಂಪತ್ತನ್ನೇ ಬಳಸ್ಕೊಂಡು ಹೇಗೆ ಮಾಡ್ಬೋದು ಅನ್ನೋದು ಒಂದು ವಿಚಾರ. ಅದರಲ್ಲಿ ಜೈವಿಕ ಗೊಬ್ಬರಗಳಿರ್ಬೋದು, ಜೈವಿಕ ಇಂಧನಗಳಿರ್ಬೋದು, ಅಥವಾ ಜೈವಿಕವಾಗಿ ದೊರಕುವಂಥ ಯಾವುದೇ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಸಾವಯವ ಗೊಬ್ಬರ ತಯಾರಿಸ್ಕೊಳ್ಳುವಂಥದ್ದು ಮತ್ತು ಅದನ್ನು ಒಂದು ವಿಚಾರ. ಎರಡು, ರೈತ ಬಾಂಧವರಲ್ಲಿ ಒಂದು ಸರಳತೆ ಬರಬೇಕು. Actually simplicity in the life is very important. ಆ ನಿಟ್ಟಿನಲ್ಲಿ ಅವರು ಮಾಡ್ಕೋಬೇಕು. ಮತ್ತು ಆರ್ಥಿಕ ವ್ಯವಸ್ಥೆ ಭಾಳ ಕಡಿಮೆ ನಮ್ಮ ಮಂಡ್ಯ ಸುತ್ತಮುತ್ತದಲ್ಲಿ. ರೈತದೇನಾಗಿದೆ ಇವತ್ತು ಆರ್ಥಿಕತೆ ಹೋದಾಗ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ಉದಾಹರಣೆಗೆ ಮದುವೆ ಇರ್ಬೋದು, ಕಾರ್ಯಗಳಿರ್ಬೋದು, ಇದಕ್ಕೆ ಹೆಚ್ಚು ವೆಚ್ಚ ಮಾಡ್ತಾರೆ. ಅದು ಸಾಲ ಮಾಡಿ ಮಾಡುವಂಥದ್ದು ಆಗಬಾರ್ದು. ಅವರು ಯಾವುದೇ ಹಣವನ್ನು ವಿನಿಯೋಗಿಸಿದಾಗ ನಾವು ಒಂದು ರೂಪಾಯಿ ಯಾವುದೇ ಒಂದರಲ್ಲಿ ವಿನಿಯೋಗಿಸಿದ್ರೆ ಅದರಲ್ಲಿ ಎರಡು ರೂಪಾಯಿ ಹೇಗೆ ಪಡಿಬೇಕು ಅಂತ ಮಾಡಬೇಕು. ಅದು ರೈತ ಉತ್ಪಾದನೆಗೆ ಉಪಯೋಗಿಸ್ಕೊಂಡ್ರೆ ಉತ್ಪ ಪ್ರೊಡಕ್ಷನ್ಗೆ ಅಥವಾ ಪ್ರೊಡಕ್ಟಿವಿಟಿಗೆ ಉಪಯೋಗಿಸ್ಕೊಳ್ಳೋದ್ರಿಂದ ಭಾಳ ಅನುಕೂಲ ಆಗ್ತದೆ. ಇವತ್ತೇನಾಗಿದೆ, ಯಾರೋ ಒಬ್ಬರು ಚೆನ್ನಾಗಿ ಅದ್ದೂರಿಯಾಗಿ ಮದುವೆ ಮಾಡಿದ್ರು, ಅವ್ನಿಗಿಂತ ನಾನೇನು ಕಡಿಮೆ ಅನ್ನೋ ಭಾವನೆಯಲ್ಲಿ ಇನ್ನೂ ಹೆಚ್ಚು ವೆಚ್ಚ ಮಾಡೋದು, ಅಥವಾ ಮನೆ ಕಟ್ಟುವಾಗ ತಮ್ಮಲ್ಲಿರುವಂಥ ಹಣಕಾಸು ಎಷ್ಟೇ ಅಷ್ಟಕ್ಕೆ ಸೀಮಿತವಾಗಿ ಕಟ್ಟೋದ್ರಿಂದ ಒಳ್ಳೆಯದು. ದುಡ್ಡು ಜಾಸ್ತಿ ಇದ್ದರೆ ಕಟ್ಟಲಿ, ನಾನು ಅದು ಅದ್ರ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಸತ್ಯ ಜೊತೆಗೆ ಅವರು ತಮ್ಮದೇ ಆದಂಥ ಮಾರುಕಟ್ಟೆ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ. ಈ ನಿಟ್ಟಿನಲ್ಲಿ ನಾನು ಒಂದು ಆಲೋಚನೆ ಮಾಡ್ತಾಯಿದ್ದೀವಿ. ಈಗ ಈಗ ರೈತರು ಬೆಳೆದಂಥ ಬೆಳೆನ ಅವರೇ ಪ್ರೋಸೆಸ್ ಮಾಡಿ ಅದನ್ನು ಪ್ಯಾಕ್ ಮಾಡಿ ಬೆಂಗಳೂರಿಗೆ ನೇರವಾಗಿ ಮಾರುಕಟ್ಟೆ ಮಾಡೋ ಬಗ್ಗೆ ಅಲ್ಲಿ ಒಂದು ನಮ್ಮವರು ಅಂತೇಳಿ ಒಂದು ಆರ್ಗನೈಸೇಷನ್ ಇದೆ ವಿಜಯನಗರದಲ್ಲಿ. ಸೊ ಅವ್ರ ಮುಖ ನಮ್ಮವರು ಅಂತ ಆರ್ಗನೈಸೇಷನ್ ಇದೆ. ಅವ್ರ ಮುಖಾಂತರ ಮಾರ್ಕೆಟಿಂಗ್ ಅವ್ರು ಹೇಳಿದ್ದಾರೆ, ನಾನು ನಿಮ್ಗೆ ಸಹಾಯ ಮಾಡ್ತೀವಿ, ಇಲ್ಲಿ ಬೆಳೆದಂಥ ಅಕ್ಕಿ, ಬೆಲ್ಲ ಅಥವಾ ತೆಂಗಿನಕಾಯಿ ಏನಿದ್ರೂ ಒಂದು ಕಾರ್ನಲ್ಲಿ ಹಾಕ್ಕೊಂಡು ಬರಲಿ ಅಥವಾ ಒಂದು ವ್ಯಾನಲ್ಲಿ ಹಾಕ್ಕೊಂಡು ಬರಲಿ, ಮಾರುಕಟ್ಟೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಂದನ್ನು ಪ್ರಾಯೋಗಿಕವಾಗಿ ಒಂದು ಹೋಬಳಿನಲ್ಲಿ ಅಥವಾ ಒಂದು ಗ್ರಾಮದಿಂದ ಪ್ರಾರಂಭ ಮಾಡ್ತಾಯಿದ್ದೀವಿ. ಸೊ ಅದು ಮಾಡೋದ್ರಿಂದ ಅಟ್ಲೀಸ್ಟು ಇವತ್ತು ರೈತನ ಆದಾಯ ಸ್ವಲ್ಪ ಹೆಚ್ಚಾಗ್ತದೆ. ಈಗೇನಾಗಿದೆ, ನಾವು ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಇಪ್ಪತ್ತು ರೂಪಾಯಿಗೆ ತಗೋ ಸಿಗುವಂಥ ವಸ್ತುನ ಇಪ್ಪತ್ತು ರೂಪಾಯಿ ತೊಗೋತಾರೆ. ಅದೇ ವಸ್ತುನ ಬೆಂಗಳೂರಿನಲ್ಲಿ ಅರವತ್ತು ರೂಪಾಯಿಗೆ ಮಾರಾಟ ಮಾಡ್ತಾರೆ. ಅದೇ ಅದೇ ರೈತರು ತಾವೇ ಖುದ್ದಾಗಿ ಮಾರಾಟ ಮಾಡದೆ ಐವತ್ತು ರೂಪಾಯಿಗೆ ಮಾರಿದ್ರೂ ಅವರು ಮೂವತ್ತು ರೂಪಾಯಿ ಆದಾಯ ಹೆಚ್ಚು ಪಡೆಯೋದಕ್ಕೆ ಅನುಕೂಲ ಆಗ್ತದೆ. ಇದು ಒಂದು ಆಗಬೇಕು. ಇದು ಯುವಕ ಪ್ರತಿ ಹಳ್ಳಿಗಳಲ್ಲಿ ಯುವಕರು ಈ ಕೆಲಸ ಮಾಡೋದ್ರಿಂದ ಹೆಚ್ಚು ಆದಾಯ ಪಡೆಯೋದಕ್ಕೆ ಅನುಕೂಲ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತಾಯಿದ್ದೀವಿ. ಹೊಸ ಹೊಸ ಸಂಶೋಧನೆಗಳಾಗ್ತಾಯಿದೆ ಮತ್ತು ಬೆಳೆಗಳಲ್ಲಿ ಅವರು ಅಂತರ ಬೆಳೆಗಳನ್ನ ಜಾಸ್ತಿ ಮಾಡ್ಕೋಬೇಕು. ನಮ್ಮಲ್ಲಿ ಬ ಬರೀ ಕಬ್ಬು ಭತ್ತ ಅನ್ನೋ ಬಿಟ್ಟು ಭತ್ತದ ಜೊತೆಗೆ ದ್ವಿದಳ ಧಾನ್ಯ ಬೆಳೆಗಳನ್ನ ಈಗಾಗಲೇ ನಾವು ಕೃಷಿ ಮೇಳ ಪ್ರಾತ್ಯಕ್ಷಿಕೆಯಲ್ಲಿ ಹಾಕಿದ್ವಿ. ನಾವು ಹದಿಮೂರು ಥರ ಬೆಳೆಗಳನ್ನ ನಾವು ಕಬ್ಬಿನಲ್ಲಿ ಅಂತರ ಬೆಳೆಯಾಗಿ ಬೆಳಿಬೋದು ಮತ್ತು ಆದಾಯ ಪಡ್ಕೋಬೋದು. ಕಬ್ಬು ಏನು ಖರ್ಚು ಮಾಡ್ತಾರೆ, ಮನೆ ಸಂಸಾರಕ್ಕೆ ಏನು ಬೇಕೋ ಅಷ್ಟು ದುಡ್ಡನ್ನ ಅದ್ರಲ್ಲಿ ಪಡ್ಕೋಬೋದು. ಕಬ್ಬನ್ನು ಅವರು ಹೆಚ್ಚುವರಿಯಾಗಿ ಬೆಳೆದಂಥದ್ದು ಆದಾಯ ಆಗಿ ಉಟ್ಕೊಂಡು ಮಾಡುವಂಥದ್ದನ್ನ ಇದೆ. ಆ ಒಂದು ವ್ಯವಸ್ಥೆ ಇರೋದ್ರಿಂದ ಆ ತಂತ್ರಜ್ಞಾನವನ್ನು ರೈತರು ಎಲ್ಲರೂ ಅಳವಡಿಸ್ಕೋಬೇಕಾಗ್ತದೆ.